ಇನ್ನೊಂದು ಐದು ನಿಮಿಷ ಇಡ್ಲಿ ಬೆಂದೋಯ್ತವೆ. ಬೆಂದ ಮೇಲೆ ಆಮೇಲೆ ನಮ್ಮ ಮನೆಯವ್ರಿಗೆ, ಮಾವನಿಗೆ, ಅತ್ತೆಯವ್ರಿಗೆಲ್ಲ ಹಾಕ್ಕೊಟ್ಬಿಡ್ತೀನಿ. ಇಲ್ಲಾಂದರೆ ಮನೆ ಒರ್ಸುಟ್ಟು ಬರೋದಂದರೆ ಗೊತ್ತಾಗೋಯ್ತದೆ ಮನೆ ಒರ್ಸುಟ್ಟು ಬರೋದಕ್ಕೆ. ನಂದೆಲ್ಲ ಸ್ನಾನ ಗಿನ ಎಲ್ಲ ಆಯಿತು. ಮೊದಲು ನಾಷ್ಟ ಮಾಡ್ಬಿಡೋದ, ಆಮೇಲೆ ಮನೆಗೆ ಒರ್ಸೋದು ಅಂತ ಸುಮ್ಮನೆ ಆಗಿವ್ನಿ. ನಮ್ಮ ಮನೆಯವ್ರು ನೀರು ಇಟ್ಕೊಂಡು ಇಟ್ಕೊಂಡಿಲ್ವೋ ಕಣ್ಣಲ್ಲ ಇನ್ನುವೇ ಬೆನ್ಗೆ ನುಚ್ಕೊಡ್ಬೇಕಾಯ್ತು ಏನೋ ತಲೆ ನೋಡ್ಕೊ ಬಂದ್ಬಿಡ್ತೀನಿ. ಬೆನ್ಗೆ ನುಚ್ಕೊಟ್ಬಿಟ್ಟು ಬರ್ತೀನಿ.
ಸೀತಾ, ನಾಷ್ಟ ಆಗಿದ್ರೆ ಹಾಕೊಟ್ಬಿಟ್ಟಿದ್ರೆ ಹೊಲಕ್ಕೆ ಹೋಗಿ ಗೊತ್ತಾಗೋಯ್ತದೆ.
ಅಲ್ಲ ಸ್ನಾನ ಆಗೋಯ್ತಾ? ನಾನೆಲ್ಲ ಬೆನ್ನು ಉಜ್ಕೊಡೋ ತನಕ ಬತ್ತೆ ಅದ್ನೆಲ್ಲ ಎಲ್ಲ ಕೂಗ್ಬೇಕು ತಾನೇ.
ಏ ಸಿಕ್ಕಿಲ್ಲ ಬಿಡು, ಏನೋ ಕೆಲಸ ಮಾಡ್ತಿದ್ದಲ್ಲ ಅದಕ್ಕೆ ಸುಮ್ಮನಾದೆ.
ಫ್ರೀ ತಾಡಿ, ಇನ್ನೊಂದು ಐದು ನಿಮಿಷ ಬೇಯಬೇಕು, ಬೆಂದ್ಬಿಡ್ಲಿ. ಅಲ್ಲಿ ಗಂಟೆ ಅತ್ತೆಗೂ ಹೇಳ್ಬಿಡ್ತೀನಿ ಕೈ ತೊಳ್ಕೊಳಕ್ಕೆ. ಒಮ್ಮೆಗೆ ಇಬ್ರಿಗೂ ಹಾಕೊಡ್ತೀನಿ. ಮಾವ ಎಲ್ಲೋದ್ರು?
ಅಪ್ಪ, ನಾನು ನೀರು ಇಟ್ಕೊಂಡು ಹಿಂಗೆ ಬಂದೆ, ಅಪ್ಪನ ನೋಡ್ನೇ ಇಲ್ವಲ್ಲ, ಆಗಲೇ ನೋಡಿದ್ದು ಸಖತ್ತಾಗ್ತಿತ್ತು.
ಸರಿ ಬಿಡಿ, ನಾನೇ ಕರಿತೀನಿ. ಏನು ಮಾಡ್ತಿದ್ದೀರ ಕಾಣೆ.
ಹ್ಮ್, ಸರಿ, ಆಮೇಲೆ ಕೂಗಲ್ ಕೂತಿರ್ತೀನಿ.
ಸ್ನಾನ ಮಾಡಿದಿರಿ, ಹೋಗಿ ಪೂಜೆ ಮಾಡ್ಬಿಡಿ ನೀವು.
ಹ್ಮ್, ಸರಿ, ಕೈ ಮುಖ ಬಂದೆ ತಕೋ.
ಅಲ್ಲ ಕೈ ಮುಖ ಬಂದೆ ಅಂತಿದ್ದೀರಿ, ಹಣೆಗೂ ಇಟ್ಕೊಂಡಿಲ್ಲ ಏನೂ ಇಟ್ಕೊಂಡಿಲ್ಲ.
ಓ, ಮರ್ತೇ ಬಿಟ್ಟೆ ತಾಳು.
ಏ ಅದು ಹೆಂಗೆ ಪೂಜೆ ಮಾಡಿದ್ರು ಏನೋ ಕಣೆ ನೀವು. ಎಲ್ಲನೂ ಹೇಳ್ಬೇಕು, ಒಂದುವೇ ಹೇಳ್ಸ್ಕೊಳ್ತಾನೆ ಕೆಲಸನೇ ಮಾಡೋಕ್ಕಿಲ್ಲ ಇವರು. ಹಣೆಗಾರು ಇಕ್ಕ ಬರಬೇಕು ತಾನೇ, ಹಣೆಗೂ ಇಕ್ಕ ಬಂದಿಲ್ಲ. ಹಂಗೆ ಖಾಲಿ ಹಣೆಲಿ ಬಂದರೆ ಕೈ ಮುಖ ಬಂತೆ ಅಂತ ಬೆನ್ನು ಉಜ್ಜಿಸ್ಕೊಂಡಿಲ್ವಲ್ಲ. ತು ನಾನಾರು ಹೋಗ್ಬೇಕಾಯ್ತು ತೆಗಿ. ನಾನು ಇಲ್ಲಿ ಕೆಲಸ ಮಾಡ್ತಾನೆ ನಿಂತ್ಕೊಂಡಲ್ಲ, ಕುಕ್ಕರ್ಗೆ ಹೋಗ್ಬಿಡ್ಲಿ ಗೊಜ್ಜುದು ಅಂದ್ಬಿಟ್ಟು. ಪಾಪ ನಾಳೆಗಾರು ನೀರು ಈ ಕಡ್ರೆ ತಳೆ ಬೆನ್ನು ಉಜ್ಕೊಡಕ್ಕಾಗ್ತದೆ. ಕೋಣೆ ಗಿಣೆನೆಲ್ಲನೂ ದಿನ ಒರೆಸ್ತೀವಿ. ದೇವ್ರ ಮನೆ ಕೋಣೆ, ನಡ್ಮನೆ ಏನು ಇತ್ತವೆಲ್ಲವ ಮೂರು ದಿವ್ಸಕ್ಕೊಂದ್ಸಲ ಒರೆಸಿದ್ರು ಇದು ಏನು ಕೊಳೆ, ಅದು ಏನು ಕೊಳೆಯೋ ಕಣೆ. ದಿನ ಒರೆಸಿ ಒರೆಸಿ ಸಾಕಾಯ್ತದೆ ನಮಗಂತೂ. ನಮ್ಮ ಮಾವರ್ಗೂ ಮಾಡೋ ಕೆಲಸ ಇಲ್ಲ, ಇಷ್ಟಾಗ್ಲ ಕಟ್ಬಿಟ್ರು ಮನೆಯ, ಇನ್ನು ಒರೆಸ್ತಾನೆ ಇರಕ್ಕೂ ಆಯ್ಕಿಲ್ಲ. ಹೆಂಗಿರೋದು ಹಂಗಂಗೆ ಅಲ್ಲಲ್ಲೇ ಓಡಾಡ್ಕೊಂಡು ಹಂಗಂಗೆ ಮಾಡ್ಕೊಂಡು ಅವ್ವನು ಬೈತಾಳೆ, ವಾರಕ್ಕೊಂದ್ಸಲಿ ಮನೆಗೆ ಒರೆಸ್ಕೊಳ್ಳಿ, ಇನ್ನು ದಿನ ದಿನ ದೇವ್ರ ಮನೆ ಒರೆಸ್ಕೊಳ್ಳಿ ಸಾಕು ಅಂತ ಹಂಗಿರಕ್ಕಾಗತ್ತೆ. ನನಗಂತೂ ಒಗ್ಗಕ್ಕೆ ಇಲ್ಲ ಮನಸ್ಸು. ಅಚ್ಚುಕಟ್ಟಾಗಿ ದಿನ ಒರೆಸ್ಬೇಕು, ಅಚ್ಚುಕಟ್ಟಾಗಿ ದಿನ ಮಾಡಿದ್ರೆ ಮಾತ್ರವೇ, ಇಲ್ಲಾಂದರೆ ಏನೋ ಒಂಥರ ಮನ್ಸಿಗೆ ಸಮಾಧಾನನೇ ಹಾಕಿಲ್ಲ. ಒರೆಸ್ಬಿಡ್ತೀನಿ ಮನೆಗಿನೆಲ್ಲನೂ ಅಲ್ಲಿಗಂಟ. ಸೀತನ ಅಡುಗೆ ನಾಷ್ಟಕ್ಕೆ ಇಷ್ಟೇನೋ ಮಾಡೋಳೇನೋ. ಇಡ್ಲಿ ಬೆಂದುವ ಬೇನಿಲ್ವ ಕಣ್ಣಲ್ಲ. ಹ್ಞೂ ಸೀತನಿಗೆ ಗೊಜ್ಜು ಮಾಡುವಂತ ಹೇಳಿದೆ, ಆಯಿತು ಆಗ್ಲಿಲ್ವ ಕಾಣೆ. ಅಥವಾ ಖಾರನಾದ್ರು ಆಡ್ಸ್ಕೊಟ್ಬಿಟ್ಟು ಬರ್ಬೇಕಾಯ್ತು. ಏನು ಮಾಡ್ಕೊಂಡ್ರೋ ಕಣ್ಣಲ್ಲ. ತಾಳು ಮನೆ ಒರೆಸ್ಬಿಡ್ತೀನಿ. ಮನೆ ಹೊರಿಸ್ಬಿಟ್ಟು ನೋಡೋಕಾಯ್ತದೆ. ಮಾಡ್ಗಿಲ್ಲ ಮಾಡ್ಗಿಡಿಲ್ಲ ಇನ್ನುವೇ ಅಂದರೆ ಹೋಗಿ ಏನಾದ್ರು ಮಾರ್ಕೆಟ್ ಕೊಡೋಕಾಯ್ತದೆ. ಅತ್ತೆ ಏನು ಮಾಡ್ತಿದ್ದೀರಿ ನೀವು? ಏನಾರು ಒರ್ಸ್ಕೊತೀನಿ ಬನ್ನಿ. ಅಲ್ಲ ಯಾಕಂಗೆಲ್ಲ ಒರ್ಸೋಕೆಲ್ಲ ಹೋಯ್ತಿದ್ದೀರಿ ನೀವು? ಬನ್ನಿ ನಾನು ಒರ್ಸ್ಕೊತೀನಿ. ಸೀತಾ ಹೋಗು, ಗೊಜ್ಜು ಮಾಡುವನಾರ ಮಾಡ್ದ. ಇಡ್ಲಿ ಇಡ್ಲಿ ಉಯ್ದೈತಾ, ಹೋಗು ನಾನು ಒರ್ಸ್ಕೊತೀನಂತೆ. ಎಷ್ಟೊತ್ತು ಏನು ಕೈಲಿ ಒರ್ಸ್ತಿದ್ಲ, ಈ ಕಡ್ಡಿ ತಕೊಂಡು ಒರ್ಸೋಕೆ ಎಷ್ಟೊತ್ತು, ಹೋಗು ನಾನು ಒರ್ಸ್ಕೊತೀನಿ. ನೀರು ಇಕ್ಕ ಬರಕ್ಕೆ ಹೋಗಿದ್ನಲ್ಲ ರವಿ, ನೀರಿಕ ಬನ್ನ? ಅತ್ತೆ ಹ್ಞೂ, ಅವರು ನೀರು ಇಕ್ಕ ಬಂದರು. ಆಮೇಲೆ ಕಡಲೆಕಾಳು ಗೊಜ್ಜು ಮಾಡುವಂದ್ರಲ್ಲ, ಉನಿ ಹಾಕಿದ್ರಲ್ಲ ರಾತ್ರಿ, ಕಡಲೆಕಾಳು ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿ ಹಾಕ್ಬಿಟ್ಟು ಕಡಲೆಕಾಳು ಆಮೇಲೆ ಆಲೂಗಡ್ಡೆ ಇದು ಬಾಳೆಕಾಯಿ ಎಲ್ಲನೂ ಎಣ್ಣೆ ಎಣ್ಣೆಗೆ ಹಾಕಿ ಚೆನ್ನಾಗಿ ಹುರಿದ್ಬಿಟ್ಟು ಖಾರ ಆಡಿಸ್ಬಿಟ್ಟು ಹಾಕು ಅಂದ್ರಲ್ಲ, ಖಾರ ಆಡಿಸ್ಬಿಟ್ಟು ಹಾಕ್ಬಿಟ್ಟು ಉಪ್ಪು ಎಷ್ಟು ಬೇಕೋ ಹಾಕ್ಬಿಟ್ಟು ನೀ ಅದಕ್ಕೆ ನೀರು ಇದ್ಬಿಟ್ಟು ಕೂಗಕ್ಕೆ ಮಡಗಿದೆ. ನೀವು ಹೇಳಿದ್ರಲ್ಲ ಹಂಗೆ ಮಾಡಿವ್ನಿ. ಏನು ಇಡ್ಲಿ ನೀವು ಸ್ವಲ್ಪ ಬೇಯಬೇಕು, ಬೆಂದರೆ ಆಯಿತು. ಓ ಹಾಗೋಯ್ತಾ? ಏನು ಇಷ್ಟು ಜಲ್ದಿ ಮಾಡ್ಬಿಟ್ಟಲ್ಲ ನೀನು? ಜಲ್ದಿ ಜಲ್ದಿ ಕೆಲಸನೆಲ್ಲ ಕಲ್ತ್ಕೊತಾ ಕೂತಿದ್ದಿ. ನಾನೆಲ್ಲೋ ಇನ್ನೂ ಕೆಲಸ ಕೆಲಸ ಮುಗಿಸಿಲ್ವೇನೋ ಅನ್ಕೊಂಡೆ. ಹ್ಞೂ ಸರಿ ಕತ್ ಕೊಡಿ, ನಾನು ಮನೆ ಒರ್ಸ್ಕೊತೀನಿ, ಬನ್ನಿ ನೀವು ನಾಷ್ಟ ಮಾಡ್ಕೊಳ್ಳಿ. ಅಯ್ಯೋ ಇಲ್ಲ ತಾಳು, ಇನ್ನೊಂದಿಷ್ಟು ಅಗ್ಲ ಉರ್ಸಾಯ್ತು. ಏ ಇನ್ನೇನು ಭಾರಿ ಅಗ್ಲ ಆಯ್ತದ, ಎಲ್ಲ ಉರ್ಸ್ಕೊ ಬಂದೀವಿ. ಅಲ್ಲ ನೀವು ಬೇರೆ ಏನಕ್ಕೆ ಹಿಂಗೆ ಮಾಡಕ್ ಹೋದ್ರಿ? ನಾನು ನೋಡಲಿಲ್ಲ, ಹಾಗೆ ಕೋಣೆಲಿದ್ದಲ್ಲ ನನಗೂ ಗೊತ್ತಾಗ್ಲಿಲ್ಲ. ಏ ಬನ್ನಿ ನಾನು ಮಾಡ್ಕೊತಿತ್ತಿಲ್ವಾ, ನಿಮ್ಮ ನಾಷ್ಟ ಗಿಷ್ಟ ಎಲ್ಲ ನಾ ಕೊಟ್ಬಿಟ್ಟು ಸುಮ್ಮನೆ ನೀವು ಹೊಲಕ್ಕೆ ಬೇರೆ ಹೋಯ್ತಿದ್ದೀರಿ. ಏ ಇಲ್ಲೂ ಮಾಡಿ ಅಲ್ಲೂ ಮಾಡಿರ, ಬನ್ನಿ ನಾನು ಮಾಡ್ಕೊತೀನಿ. ಇವತ್ತೇನು ಹೊಲಕ್ಕೆ ಹೋಗಕ್ಕಿಲ್ಲ ಕಂತಕೋ ನಾನು. ರವಿನುವೇ ನಿಮ್ಮ ಮಾವನು ಹೋಯ್ತಾರೆ ಅಷ್ಟೇ, ನಾನು ಹಿಟ್ಟ ಇರ್ತೀನಿ. ಈಗ ಕೆಲಸ ಮುಗ್ದೋದ್ರೆ ಸಂಜೆ ಗಂಟೆ ಏನು ಕೆಲಸ ಇರಕ್ಕಿಲ್ಲ, ಹಾಗೆ ಕೂತ್ಕ ಕಾಲ ಕಳಿತೀವಿ. ಸುಮ್ಮನಿರು, ಮನೆ ಉರ್ಸಿದ್ರೆ ಯಾಕಂಗೆ ಅಡಿ ನೀನು? ಎಲ್ಲ ಆಯ್ತು ಕತೆ. ಮತ್ತೆ ಸರಿ ಬನ್ನಿ ನಾಷ್ಟ ಮಾಡಿ ಬನ್ನಿ. ಇಲ್ಲ ಕತೆ ಹೋಗು ನೀನು. ಇನ್ ಇನ್ನೊಂದು ಅದು ಬೆಂದ ಮೇಲೆ ಇನ್ನೊಂದು ಒಬ್ಬ ಉಯ್ದ್ಬಿಡು. ಮಾಲ ಅವ್ರಿಗೋಸಿ ಕೊಟ್ಬಿಡದ, ಒಂದು ಒಬ್ಬೆಯ ಮಾಲ ಮನೆ ಕೊಟ್ಬಿಡಕ್ಕಾಯ್ತದೆ ಗೊಜ್ಜುನುವೆ, ಅದು ಎತ್ತಿ ಮಡಗ್ಬಿಡು. ನಿಮ್ಮ ಮಾವ ರವಿ ಬಂದರೆ ಹಾಕೊಡು, ನಾನು ಆಮೇಲೆ ಬಂದು ತಿಂತೀನಿ, ನೀನು ಹೋಗಿ ತಿನ್ನು ಹೋಗು. ಮತ್ತೆ ಇಲ್ಲ ಕತ್ ಬಿಡಿ, ನಾನು ಆಮೇಲೆ ತಿಂತೀನಿ, ನೀವು ಬನ್ನಿ ಮೊದಲು, ನೀವು ತಿನ್ನಿ ಬನ್ನಿ. ಇಲ್ಲ ಕತ್ ಹೋಗು, ನಾನು ಆಮೇಲೆ ತಿಂತೀನಿ, ನೀನು ತಿನ್ನು. ಆಮೇಲೆ ಇನ್ನೊಂದೊಬ್ಬೆ ಉಯ್ದು ಮಡಗ್ಬಿಡು, ಒಂದೊಬ್ಬೆ ಸಾಕಾಯ್ತದೆ ನಮ್ಮ ನಾಲ್ಕು ಜನಕ್ಕೆ, ಇನ್ನೊಂದೊಬ್ಬೆ ಅವ್ರು ಕೊಟ್ಟೆಳ್ಸ್ಬಿಡದ. ಮಾಲ ಬಂದರೆ ನಾನು ಕೊಡು, ಮಾರ್ಗೆಲ್ಲ ಬಂದರೆ ಇಲ್ಲ ಹೂವು ಬಂದರೆ ಕೊಟ್ಟೆಳ್ಸು ಅವ್ರಿಗೆ, ಇಲ್ಲ ಕುಳ್ಳಗೆಲ್ಲ ಬಂದರೆ ಕೊಟ್ಟು ಕೊಟ್ಟೆಳ್ಸು. ಯಾರು ಬರ್ಗಿರ್ಲಿಲ್ಲ ಅಂದರೆ ನಾನು ನಾನೇ ಕೊಟ್ಟಿಡ್ ಬರ್ತೀನಿ. ಹ್ಞೂ ಸರಿ. ಅವ್ವನ ಮನೆಗೆ ಹೋಯ್ತೇನೆ, ಬರಂಗಿದ್ರೆ ಬಾ, ಇಲ್ಲ ಇದ್ರೆ ಬೇಜಾರಾಗಿದ್ರೆ. ಹ್ಞೂ ಸರಿ. ಎಷ್ಟೊತ್ತು ಬರ್ತೀರಿ? ಇನ್ನೇನು ಇನ್ನೇನು ಇಲ್ಲ, ಕೆಲಸ ಏನೂ ಇಲ್ವಲ್ಲ, ಹೋಗಕ್ಕಾಯ್ತದೆ. ಹೋಗಿ ಮಗಿಗೆ ಆಡ್ಸ್ಕೊಂಡು ಒಂದ್ಗಳಿಗೆ ಬರೋಕ್ಕಾಯ್ತದೆ. ಇವತ್ತು ಹೊಲ್ದಲ್ಲಿ ಏನು ಕೆಲಸ ಇಲ್ಲ ಅಂತ ನಿಮ್ಮ ಮಾವ, ಇಲ್ಲಾಂದ್ರೆ ಹೊಲಕ್ಕೆ ಹೋಗಿವ್ನಿ. ಅದೇ ಹಪ್ಳ ಮಾಡ್ಕೊಳ್ಳೋದ? ಮತ್ತೆ ಹಪ್ಳನ ಹೆಂಗೆ ಹೇಳ್ಕೊಡಿ ಮಾಡ್ತೀನಿ. ಓ ಹಪ್ಳ ಮಾಡಕ್ ಬರಕಿಲ್ವಾ? ಹಪ್ಳವ ಮಾಡಕ್ ಬರ್ತದೆ, ಅದೇ ಅಕ್ಕಿ ಹಪ್ಳ ತಾನೇ, ಅದು ಮಾಡಕ್ ಬರ್ತದೆ ಅಷ್ಟೇ. ಹ್ಞೂ ಅದನ್ನೇ ಮಾಡದೆ ತಕೋ. ಮತ್ತೆ ಅಮ್ಮವರು ಅದು ಎಂಥದ್ನ ಇದು ಪಾಯಸದ್ದು ಏನದು ಸಬ್ಬಕ್ಕಿ, ಸಬ್ಬಕ್ಕಿಲಿ ಹಪ್ಳ ಮಾಡ ಹಾಕಿದ್ರು ಗೊತ್ತು. ಓ ಅದ್ರಲ್ಲಿ ಮಾಡಕ್ಕಿತ್ತವ್ವ ಯಾವತ್ತು? ಏನು ಎಣ್ಣೆ ತಾನೇ ಹಾರಾಕಿದ್ರಲ್ಲ? ಓ ನಾನು ನೋಡ್ನೇ ಇಲ್ವಲ್ಲ. ಓ ಅದ್ರಲ್ಲಿ ಬೇರೆ ಅಕ್ಕಿಲೇ ಮಾಡ್ಕೊಳಕೈತದೆ ಸಾಕು. ಸರಿ, ಅಕ್ಕಿ ಹಪ್ಳ ನಂಗೆ ಮಾಡಕ್ ಬರ್ತದೆ. ಅಮ್ಮ ಎಷ್ಟು ಅಳತೆ ಬೇಕು ಅಂತ ಹೇಳ್ಬಿಡಿ ಮಾಡ್ತೀನಿ. ಇಲ್ಲ ಕತೆ, ನಾನು ಹಪ್ಳಕ್ಕೆ ಹಿಟ್ಟನ್ನ ತಿರ್ಕೊಡ್ತೀನಿ. ಇಬ್ರು ಕೂತ್ಕೊಂಡು ಬಿಸಿಲೊಳೆ ಚೆನ್ನಾಗದೆ ಒತ್ಕೊಂಡು ಹಾರಾಕ ಬಿಡಕ್ಕಾಯ್ತದೆ. ಬಿಸಿಲಿರೋವತ್ತಲೆ ಹಪ್ಕಿಪ್ಳ ಎಲ್ಲ ಖಾಲಿ ಆಗ್ಬಿಟ್ಟವೆ. ಇನ್ನೇನು ಮಾಡೋದು, ಹಪ್ಳನಾರು ಹಾಕೊಳಕೈತದೆ. ಹ್ಞೂ ಸರಿ ಕಣತ್ತೆ, ಹಂಗೆ ಮಾಡಕೈತದೆ ತಕೊಳ್ಳಿ. ಯಾವಾಗ ಮಾಡ್ಕೊಳ್ಳೋದು? ಇವತ್ತೇ ಮಾಡ್ಕೊಳತ್ತೆ ತಕೋ, ಇವತ್ತೇ ಮಾಡ್ಕೊಬಿಡದೆ. ಒಂದೆರಡು ಸೇರು ಎರಡುವರೆ ಸೇರು ಮಾಡ್ಬಿಟ್ಟು ಮಾಡ್ಕೊಳ್ಳೋದು, ಹೆಚ್ಚಾಗೆ ಮಾಡೋದ. ಅವ್ಗೆ ಅವ್ರಿಗೆಲ್ಲ ಬೇಕಾದ್ರೆ ಕೊಟ್ಟು ಎಳ್ಸಕ್ಕಾಯ್ತದೆ. ಒಂದೆರಡು ಮೂರು ಸೇರು ಮಾಡ್ಕೊಳ್ಳೋದ? ಹ್ಞೂ ನೀವು ಎಷ್ಟು ಹೇಳ್ತಿದ್ದೀರಿ ಎಷ್ಟು ಮಾಡ್ಕೊಳಕಾಯ್ತದೆ. ಹ್ಞೂ ಸರಿ, ಹೋಗಿ ನಾಷ್ಟ ಗಿಷ್ಟ ಮಾಡ್ಕೊ. ಇನ್ನೊಂದು ಇದು ಮಾಡ್ಬಿಡು. ಇಲ್ಲ ಒತ್ತಾದ್ಮೇಲೆ ಕೊಡೋಕ್ಕಾಗದ ಇಡ್ಲಿಯ, ಈಗಲೇ ಕೊಟ್ಟರೆ ನಾಷ್ಟಕ್ಕೂ ತಿನ್ಕೋತಾರೆ.
ಸರಿ ಕತೆ, ಇಡ್ಲಿ ಒಯ್ದುಟ್ಟು ಬಂದ್ಬಿಡ್ತೀನಿ ತಾಳಿ. ಬನ್ನಿ ನೀವು, ನಾನು ಒರ್ಸ್ಕೊತೀನಿ, ಬನ್ನಿ ನೀವು ಮೊದಲು. ಇಲ್ಲ ಕತೆ ಹೋಗು, ಎಲ್ಲ ಒರ್ಸಾಯ್ತು, ಬರೀ ಇಷ್ಟೇ ಆಗ್ಲಕತೆ. ಇಷ್ಟಾಗ ನಾನು ಒರ್ಸ್ಕೊತೀನಿ, ಹೋಗು. ಅಲ್ಲ, ಒಂದಿನ ಮನೇಲಿ ಇರ್ತಿದ್ರಿ, ನಾನು ಒರ್ಸ್ಕೊಳಕಿಲ್ವ? ಎಲ್ಲ ನೀವೇ ಮಾಡ್ತಿದ್ದೀರಲ್ಲ. ಅಲ್ಲ, ಮೊದಲು ನಾನು ಎಲ್ಲಾನು ಮಾಡ್ತಿದ್ದಿಲ್ವಾ? ಇದೇನು ಕೆಲ್ಸವಾ? ಏನು ಇಲ್ಲ ಕತೆ, ಹೋಗು, ನಾನು ಮಾಡ್ಕೊತೀನಿ. ಏನು ಅನ್ಕೋಬೇಡ ಕತೆ, ನಾನು ಕಂಡವ್ರ ಮನೆಗೆ ಮಾಡಕ್ ಹೋಯ್ತಿದ್ದಾನ, ನಮ್ಮ ಮನೆಗೆ ತಾನೇ, ನಾನು ಮಾಡ್ಕೊತೀನಂತೆ, ತಲೆ ಕೆಡ್ಸ್ಕೊಬೇಡ ಹೋಗು. ಅದೇ ಕನ್ಸಿತ, ಅವತ್ತು ರೌಕಿ ಒಲೆ ಕೊಟ್ಟಿತ್ತಿಲ್ವಾ, ಇವತ್ತು ಇಸ್ಕೊಬತ್ತೀನಿ. ನಿಂದುವೆ ಮಾಲಂದುವೆ ಇಬ್ರುವೆ ಇಟ್ಟು ನೋಡಿ, ಏನಾದ್ರು ಹೆಚ್ಚು ಕಡಿಮೆ ಆಗಿದ್ರೆ ಹೇಳಿ, ಸರಿ ಮಾಡಿಸ್ಕೊ ಬರೋಕಾಯ್ತದೆ. ಹೇಳಿದ್ಲು, ಏನಾದ್ರು ಹೆಚ್ಚು ಕಡಿಮೆ ಆಗಿದ್ರೆ ನಾನು ರೆಡಿ ಮಾಡ್ಕೊಟ್ಟನು ತಗೋಬಕ್ಕ ಅಂತ. ಇವತ್ತು ಹೋಗಿ ಇಸ್ಕೊ ಬಂದ್ಬಿಡ್ತೀನಿ, ಹಂಗೆ ರೊಟ್ಟಿಲ್ಲ ಅವನೆಲ್ಲ.
ಹ್ಞೂ ಸರಿ ಕಣತ್ತೆ, ಇಷ್ಟು ಜಲ್ದಿ ಹೊಲ್ದ್ಬಿಟ್ಟಿದಾರ?
ಹ್ಞೂ, ಎಣ್ಣೆ ಜಲ್ದಿ ಹೊಲಿತದೆ, ಅದಕ್ಕೆ ನಾನು ಎಣ್ಣೆ ತಕ್ಕೊಕೊಡೋದು. ಯಾವತ್ತೇ ಹೇಳ್ತದೆ ಯಾವತ್ತೇ ಕೊಟ್ಬಿಡ್ತದೆ. ಆಮೇಲೆ ಭಾರಿ ಚೆನ್ನಾಗಿ ಹೊಲಿಗೆ ಆಗ್ತದೆ ಎಲ್ಲ. ಒಂದೊಂದು ಹೊಲಿಗೆ ಎರಡೆರಡು ಹೊಲಿಗೆ ಹಾಕಿದ್ರೆ ಇದು ಗಟ್ಟಿಯಾಗಿ ಒಂದೊಂದು ಮೂರು ಮೂರು ಹೊಲಿಗೆ, ನಾವು ಎಷ್ಟು ಕೇಳ್ತೀವಿ ಅಷ್ಟು ಹೊಲಿಗೆ ಹಾಕ್ಕೊಡ್ತದೆ. ಜಲ್ದಿ ಬುಟ್ಟೈಕಿಲ್ಲ ಅವೆಲ್ಲ. ಹಂಗೆ ಪಸ್ತಿ ಪಸ್ತಿ ಹೋಗ್ಬೇಕು ಹೊರ್ತು ಎಣ್ಣೆ ಹಾಕಿರೋ ಹೊಲಿಗೆ ಮಾತ್ರ ಯಾವತ್ತೂ ಉರ್ಚೋಯ್ಕಿಲ್ಲ. ಮದುವೆ ಸೀರೆ ಎಲ್ಲ ನೋಡಿದ್ಯಲ್ಲ, ಮದುವೆ ರೌಕೆಗಳ, ಆ ಹೆಣ್ಣು ತವೆ ಹೊಲ್ಸಿರೋದು ಚೆನ್ನಾಗಿ ಹೊಲ್ದದೆ ಅಲ್ವಾ?
ಹ್ಞೂ ಕಣತ್ತೆ, ಚೆನ್ನಾಗಿ ಹೊಲ್ದವ್ರೆ.
ಹ್ಞೂ ಸರಿಗತ್ ಹೋಗು, ನೀನು ತಿನ್ಕೊಂಡು ಇನ್ನೊಂದು ಇದು ಬಿಡು. ಅಲ್ಲಿ ಗಂಟ ಮನೆಗೇನೆ ಒರ್ಸ್ಕೊತಾ ಇರ್ತೀನಿ. ಆಮೇಲೆ ಉಸಿ ಬಟ್ಟೆ ಇವೆ ಅಲ್ವಾ?
ಇಲ್ಲ ಕತ್ ಬಿಡಿ, ನಾನು ಒಕ್ಕತ್ತೀನಿ.
ಏ ಇಲ್ಲ ಕತ್ ಬಿಡು, ಒಬ್ರು ಹಾಕೊಂಡ್ರೆ ಒಬ್ರು ಜಾಸ್ಕೊಂಡ್ರೆ ಜಲ್ದಿ ಹಾಕಿಲ್ವಾ? ಸುಮಾರು ದಿವಸ ಆಗವೆ. ಏನು ರವಿ ಏನು ಕರ್ಗಿಸ್ ಮಡ್ಗವನೆ, ಹೊಲ್ಕಕ್ಕ ಹೋಯ್ತಾನಲ್ಲ ಬಟ್ಟೆ ಬಿಳಿಯವನೇ ಹಾಕೋಗವನೆ, ಏನು ಬದಲಿ ಮಾಡಿ ಕಮಟ ಮಾಡಿ ಇಟ್ಟವನೆ, ಅಚ್ಚುಕಟ್ಟಾಗಿ ಉಣಿ ಹಾಕ್ಬೇಕಾಯ್ತು.
ಅದೇ ಬಟ್ಟೆ ಉಣಿ ಹಾಕ್ಬಿಟ್ಟು ಬಂದೀವಿ ಅವ್ರದ್ದು. ಆಮೇಲೆ ಮಾವವ್ರದ್ದು ಹೊಲಕ್ಕೆ ಹೋಯ್ತಾರಲ್ಲ, ಆಮೇಲೆ ನೀವು ಹೊಲಕ್ಕೆ ಹೋಯ್ತಿದ್ರಲ್ಲ ಸೀರೆ ಉಟ್ಕೊ ಹೋಯ್ತಿದ್ರಲ್ಲ, ಸೀರೆನೆಲ್ಲ ಉಣಿ ಹಾಕಿವ್ನಿ.
ಸೀತಾ, ಬೇರೆ ಬೇರೆ ಉಣಿ ಹಾಕ್ಬೇಕಾಯ್ತು, ಬಿಳಿಯವಂಥವಕ್ಕೆ ಕಲರ್ ಅಂತವಕ್ಕೆ. ಆಮೇಲೆ ಬಣ್ಣಗಿನ ಬಿಟ್ಕೊಬಿಟ್ರೆ ಅವರು ಹೊಸ್ಕಿ ಸವಿದ್ರೆ ಬಣ್ಣ ಹಿಡ್ಕೊಬಿಡ್ತವೆ.
ಇಲ್ಲ ಕತ್ ಬಿಡಿ, ಬಿಳಿಯ ಒಂದು ಕುಣಿ ಹಾಕಿವ್ನಿ, ಹಳೆ ಬಟ್ಟೆ ಒಂದು ಕುಣಿ ಹಾಕಿವ್ನಿ, ಹೊಸ ಬಟ್ಟೆ ಉಣಿ ಹಾಕಿಲ್ಲ. ಅವತ್ತೆಲ್ಲ ಇಕ್ಕೋಗಿರೋ ನಂಗೆ ಮಡ್ಗಿವ್ನಿ, ಅವ್ ನಂಗೆ ಒಕ್ಕಳಕೈತದೆ ಅಂತ.
ಹ್ಞೂ ಸರಿ, ಒಳ್ಳೆ ಕೆಲಸ ಮಾಡಿದಿ ಕತೆ, ಹಂಗೆ ಇರಲಿ ಬಿಡು, ಒಳ್ಳೆ ಕೆಲಸ.
ಅತ್ತೆ ಮಾವ ಎಲ್ಲಿಗೋದ್ರು? ಅವ್ರು ನಾಷ್ಟ ಮಾಡಕ್ಕೆ ಕರಿತಿದ್ನಲ್ಲ.
ಇಲ್ಲಕ್ಕ ತಗೋ, ನೀನೇನು ಅಡುಗೆ ಮನೇಲಿ ಕೆಲಸ ಇದ್ರೆ ಮಾಡು, ಆಮೇಲೆ ಬರ್ತಾರಂತೆ. ಇದ್ರೆ ಹೊಲಕ್ಕೆ ಹೋಗ್ಬೇಕಲ್ಲ, ನಾಷ್ಟ ಆಗಿದ್ರೆ ಹಾಕೊಡು ಅನ್ಕೊಂಡು ಅವರೇ ಬರ್ತಾರೆ, ಆಮೇಲೆ ಹಾಕೊಡುವೆ.
ಹ್ಞೂ ಸರಿ ಅತ್ತೆ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಎಲ್ಲರಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರುತ್ತೆ ಮತ್ತೆ.